ಮಳವಳ್ಳಿ ತಾಲೂಕಿನ ಕಿರುಗಾವಲು ಹೋಬಳಿಯ ನೆಣನೂರು ಗ್ರಾಮ ಜಮೀನಿನಲ್ಲಿ ಅಕ್ರಮವಾಗಿ ಖಾತೆ ಮಾಡಲಾಗಿದೆ. ಈ ಸಂಬಂಧ ದೂರು ನೀಡಿ ಇಪ್ಪತ್ತ ಮೂರು ದಿನ ಕಳೆದರೂ ಮಳವಳ್ಳಿ ಟೌನ್ನ ಎಸ್ಐ ಎಂ.ರವಿಕುಮಾರ್ ಅವರು ಎಫ್‌ಐಆರ್ ದಾಖಲಿಸದೇ ಇದ್ದು, ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ವಂಚನೆಗೊಳಗಾದ ಎಂಬಿ ಉಮಾಪತಿ ಹಾಗೂ ಎಚ್ಪಿ ಲಲಿತಾ ಕುಮಾರಿ ದಂಪತಿಗಳು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾವುಗಳು ಮೈಸೂರಿನಲ್ಲಿ ವಾಸವಿದ್ದು, ಮಳವಳ್ಳಿಯ ನಮ್ಮ ಗ್ರಾಮದ ನೆಣನೂರಿನ ಸರ್ವೆ ನಂಬರ್ ಒಂದು ಮೂರು ನಾಲ್ಕು ಬಾರ್ ಒಂದು ಎ ಅಲ್ಲಿ ಒಂದು ಎಕರೆ ಹನ್ನೆರಡು ಗುಂಟೆ ನಮ್ಮ ಜಮೀನು ಮಗನ ಮೂಲಕವೇ ಇತರರಿಗೆ ಅಕ್ರಮವಾಗಿ ಮಾರಾಟ ಮಾಡಲಾಗಿದೆ ಎಂಬ ಮಾಹಿತಿ ಹಿನ್ನೆಲೆ ಅಗತ್ಯ ದಾಖಲಾತಿಗಳೊಂದಿಗೆ ಮಳವಳ್ಳಿಯ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ವಿಚಾರಿಸಿದಾಗ ಅಕ್ರಮ ಜರುಗಿದಾಗಿ ಖಾತ್ರಿಯಾಗಿದ್ದು, ಈ ಸಂಬಂಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು ಯಾವುದೇ ಕ್ರಮ ಜರುಗಿಸಲಾಗಿಲ್ಲ ಎಂದು ದೂರಿದರು. ಈಗ ಮಗ ಮಲ್ಲಿಕ್ ಉಮಾಪತಿ ಇಂಗ್ಲೆಂಡ್ನಲ್ಲಿ ವಾಸವಿದ್ದು, ಈ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಆಸ್ತಿಯಲ್ಲಿ ಭಾಗಕ್ಕೆ ಬೇಕೆಂದು ಮಳವಳ್ಳಿ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆ ಹೂಡಿತ್ತು. ನ್ಯಾಯಾಲಯವು ದಾವೆಯನ್ನ ವಜಾಗೊಳಿಸಿತ್ತು. ನಂತರದಲ್ಲಿ ಮೈನರ್ ಗಾರ್ಡಿಯನ್ ರದ್ದುಪಡಿಸುವ ನೆಪದಲ್ಲಿ ತಹಸೀಲ್ದಾರ್ ಲೋಕೇಶ್ ಅವರಿಗೆ ಮನವಿ ಸಲ್ಲಿಸಿದ್ದು, ಈ ಸಂಬಂಧ ತಹಸೀಲ್ದಾರ್ ಅವರಿಗೂ ಮಾಹಿತಿ ನೀಡಿ ದಾಖಲೆ ಸಲ್ಲಿಸಿದ್ರು. ಅವರು ಸ್ವಹಿತಾಸಕ್ತಿಯಿಂದ ಮಲ್ಲಿಕ್ ಹೆಸರಿಗೆ ಖಾತೆ ಮಾಡಿದ್ದಾರೆ ಎಂದು ಆರೋಪಿಸಿದ್ರು. ಈ ಅಕ್ರಮವೆಸಗಿ ನಮ್ಮ ಜಮೀನು ಮಾರಿದ ಮಲ್ಲಿಕ್ ಹಾಗೂ ಮತ್ತಿತರರ ವಿರುದ್ಧ ದೂರು ಸಲ್ಲಿಸಲಾಗಿದ್ದು, ಮಳವಳ್ಳಿ ಟೌನ್ ಎಸ್ಐ ದೂರನ್ನ ಪರಿಗಣಿಸದೆ ಹಿರಿಯ ನಾಗರಿಕರಾದ ನಮ್ಮನ್ನ ಏಕವಚನದಿಂದ ನಿಂದಿಸಿ ಅವಮಾನ ಮಾಡಿದ್ದು, ಇವರ ವಿರುದ್ಧ ಕ್ರಮ ಜರುಗಿಸಿ ದೂರಿದ ಆಧಾರದ ಮೇಲೆ ಎಫ್‌ಐಆರ್ ದಾಖಲಿಸುವಂತೆ ಒತ್ತಾಯಿಸಿದರು. Girish, N K S T V four news, Mandya.
ಇಲ್ಲಿ ನೆರೆ ನೆರೆದಿದ್ದಂಥ ಎಲ್ಲ ಪತ್ರಿಕೋದ್ಯಮಗೆ, ಮಾಧ್ಯಮದವರಿಗೆ ವಂದನೆ ತಿಳಿಸುತ್ತಾ, ನನ್ನ ನೋವನ್ನು, ಎರಡು ವರ್ಷದ ಒಂದು ನೋವನ್ನು ತಮ್ಮ ಮುಂದೆ, ಈ ವೇದಿಕೆ ಮುಂದೆ ಹೇಳ್ಕೋಬೇಕು ಅಂತ ನಾವಿಬ್ಬರು ಹಿರಿಯ ನಾಗರಿಕರಾದಂಥ ಎಂ ಬಿ ಉಮಾಪತಿ, ಪೇಟೆ ಬೂದಿ, ಮಳವಳ್ಳಿ ಟೌನು, ಮಳವಳ್ಳಿ ಹಾಗೂ ಅವರ ಧರ್ಮಪತ್ನಿ ಎಚ್ ಪಿ ಲಲಿತಕುಮಾರಿ, ಮಳವಳ್ಳಿ, ತಮ್ಮ ನೋವನ್ನು ಈ ದಿನ ಇಲ್ಲಿ ಹಂಚ್ಕೋಬೇಕು ಅಂತ ಅಂದ್ಬಿಟ್ಟು ಬಹಳ ದಿನದಿಂದನೂ ಅನ್ಕೊಂತ ಇದ್ವಿ. ಆದರೆ ಇದೊಂದು ಸಂದರ್ಭ ಬಂತು. ಈ ಸಂದರ್ಭ ನೇರ ನಾನು ಮಳವಳ್ಳಿ ಟೌನ್ ರವಿಕುಮಾರ್ ಅವರಿಗೆ ನೇರ ಹೇಳ್ತಾ ಇದ್ದೀನಿ, ಟೌನ್ ಪೊಲೀಸ್ ಸಾಹೇಬರಿಗೆ. ಈ ಮಾಧ್ಯಮಕ್ಕೆ ಬರೋದಕ್ಕೂ ಅವರೇ ಕಾರಣ ಅಂತಾನೆ ನನಗನ್ಸುತ್ತೆ. ಇದು ವರದಿಗಾರ ಸಂಪಾದಕರು ಎಂ ಬಿ ಉಮಾಪತಿ. ಮ್ಯಾಮ್, ನಾನು ನಮ್ಮ ಒಂದು ಸ್ವಯಾರ್ಜಿತ ಆಸ್ತಿ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಕ್ರಮವಾಗಿ ಮಾರಾಟ ಆಗಿದೆ. ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಕ್ರಮವಾಗಿ ಮಾರಾಟ ಆಯಿತು. ಆ ಮಾರಾಟ ಆಗಿದ್ದು ನಮಗೆ ಕೆಲವು ದಿನ ಗೊತ್ತಾಗ್ಲಿಲ್ಲ. ನಾವು ಉಳ್ಕೊಂಡಿರೋದು ಮೈಸೂರಲ್ಲಿ. ಹಾಗಾಗಿ ಯಾರೋ ಒಂದು ಫೋನ್ ಮುಖಾಂತರ ನಮಗೆ ಈ ಥರ ಹಗರಣ ಆಗಿದೆ, ನಿಮ್ಮದು ಆಸ್ತಿ ಮಾರಾಟ ಆಗಿದೆ, ಕ್ರಯ ಆಗಿದೆ ಅಂತ ಗೊತ್ತಾಯಿತು. ನಾವು ತಕ್ಷಣ ಬಂದು ಸಬ್ ರಿಜಿಸ್ಟರ್ ಆಫೀಸ್ಗೆ, ತಾಲೂಕ್ ಆಫೀಸ್ಗೆ ಎಲ್ಲ ಕಡೆ ನಾವು ವಿಚಾರಣೆ ಮಾಡಿದಾಗ ಇದು ಒಂದು ಸುಳ್ಳು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಅವರೇ ಇದನ್ನ ಐವತ್ತೆರಡು ಕುಂಟೆ ಜಮೀನನ್ನು ಮಳವಳ್ಳಿ ಮತ್ತು ಮೈಸೂರು ಕಿರ್ಗಾಲ್ ಮೇನ್ ರೋಡಲ್ಲಿರುವಂಥ ಐವತ್ತೆರಡು ಕುಂಟೆ ಮಾರಾಟ ಆಗಿರೋದು ಕಂಡು ಬಂತು ನಮ್ಮಿಬ್ಬರಿಗೆ. ನಾವು ಈ ದಾಖಲಾತಿಗಳನ್ನ ತೆಗೆದುಕೊಂಡು ನಾನು ಪೇಪರ್ಗಳನ್ನೆಲ್ಲ ಸೆಟ್ ಮಾಡ್ಕೊಂಡು ಎಲ್ಲ ದಾಖಲಾತಿಗಳನ್ನು ಪೇಪರ್ಗಳು ತಗೊಂಡೋಗಿ ನಾನು ಮಳವಳ್ಳಿ ಪೌನ್ ಟೌನ್ ಪೊಲೀಸ್ ಸಾಹೇಬರಿಗೆ ಈ ಥರ ಹಗರಣ ಆಗಿದೆ, ನನಗೊಂದು ಎಫ್ ಐ ಆರ್ ಮಾಡಿಕೊಡಿ ಅಂದ್ಬಿಟ್ಟು ಇವತ್ತಿಗೆ ಇಪ್ಪತ್ತ್ಮೂರು ದಿವಸ ಆಯಿತು. ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾನು ಟೌನ್ ಪೊಲೀಸ್ ಸ್ಟೇಷನ್ಗೆ ಹೋದೆ. ನಾನು ಈ ಥರ ಹಿಂಗಾಗಿದೆ, ಸುಳ್ಳು ಕ್ರಯಪತ್ರ ಆಗಿದೆ, ನಂಗೊಂದು ಎಫ್ ಐ ಆರ್ ದಾಖಲಿಸ್ಕೊಡಿ ಅಂತ ಕೇಳಿದಾಗ ಅವರು ಅವರು ನನ್ನ ಪತ್ರನ ನನ್ನ ಪೇಪರ್ನ ಸ್ವೀಕರಣೆ ಮಾಡೋದಕ್ಕೆ ಕಡೆಗಣಿಸಿದ್ರು. ಕಡೆಗಣಿಸಿ ಏನು ಮಾಡೋದು, ಮೂರು ದಿನ ಬಿಟ್ಕೊಂಬನ್ನಿ ಅಂದರು. ಜಲಪಾತೋತ್ಸವಕ್ಕೆ ಸಿ ಎಂ ಬರ್ತಾ ಇದ್ದಾರೆ, ಈಗಾಗಲ್ಲ, ಐದು ದಿವಸ ಬಿಟ್ಕೊಂಬನ್ನಿ ಅಂದರು. ಅದಾದಮೇಲೆ ನಾಗಮಂಗ್ಲಕ್ಕೆ ಹೊರಟೋಗಿರ್ತೀವಿ ನಾವು, ಈಗ ನಾಲ್ಕು ದಿವಸ ಸಿಗಲ್ಲ, ಆಮೇಲಿಂದ ಬನ್ನಿ ಅಂದರು. ಹೀಗೆ ನಾನು ಒಂದು ಐದು ಸಲ ಭೇಟಿ ಕೊಟ್ಟೆ ಅವ್ರಿಗೆ. ಫಸ್ಟು ಭೇಟಿ ಕೊಟ್ಟಲ್ಲಾದ್ಮೇಲೆ ನಿಮ್ಮ ಪೇಪರ್ನ ನಾನು ಮಂಡ್ಯ ವೆಂಕಟಲಕ್ಷ್ಮಿ ಅನ್ನೋರಿಗೆ ವಿಚಾರಣೆ ಮಾಡೋದಕ್ಕೆ ಕಾನೂನಕ್ಕೆ ಕಳಿಸ್ಕೊಟ್ಟಿದ್ದೀನಿ ಅಂದರು. ನಾವು ಇಲ್ಲಿ ಬಂದು ಮಂಡ್ಯದಲ್ಲಿ ವಿಚಾರಿಸಿದಾಗ ಅಲ್ಲಿ ಯಾವುದು ಪತ್ರ ಬಂದಿರಲಿಲ್ಲ. ನಾವು ಕೊಟ್ಟಿರೋಂಥ ಎಫ್ ಐ ಆರ್ ಕಾಪಿ ಯಾರೋ ವೆಂಕಟಲಕ್ಷ್ಮಿ ಅನ್ನೋರ್ ಕೈಲಿ ಇವರು ಸಾಹೇಬ್ ಬಂದಿದ್ದಕ್ಕೆ ನಾನು ಇಲ್ಲಿಗೆ ಬಂದೆ, ಎಸ್ ಪಿ ಆಫೀಸಿಗೆ ಬಂದೆ ನಾನು.
ಲಕ್ಷ್ಮೀದೇವಿ ಯಾರು?
ಅಲ್ಲಿ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ, ಆ ವ್ಯಕ್ತಿಗಳು ಯಾರೂ ಇರಲಿಲ್ಲ. ಅವರು ಪೋ ಕೋರ್ಟಲ್ಲಿ ಇರ್ತಾರೆ, ಇಲ್ಲಲ್ಲ ನಿಮ್ದು ಪೇಪರ್ ಬಂದಿಲ್ಲ ಅಂದರು ಎಸ್ ಪಿ ಆಫೀಸಲ್ಲಿ. ನಾನು ತಕ್ಷಣ ಎಸ್ ಪಿ ಸಾಹೇಬ್ರಿಗೆ ಒಂದು ಅರ್ಜಿ ಕೊಟ್ಟೆ. ಅಲ್ಲೇನೆ ಎಫ್ ಐ ಆರ್ ಕಾಪಿ ಇನ್ನೊಂದಿತ್ತು, ಆ ಕಾಪಿನ ನಾನು ಅಲ್ಲೇ ಹತ್ತೊಂಬತ್ತನೇ ತಾರೀಕು ಸಲ್ಲಿಸಿದೆ. ಅಲ್ಲಿ ರಿಜಿಸ್ಟರ್ ಮಾಡಿದೆ, ಈ ಥರ ಹಿಂಗಾಗಿದೆ, ನಮಗೆ ಇದೊಂದು ಮಾಡಿಕೊಡಿ ಹಿರಿಯ ನಾಗರಿಕರು ಮಾರಾಟ ಮಾ ಹೇಳ್ತೀನಿ.
ಮಾರಾಟ ಮಾಡಿರೋರು ಯಾರು?
ನಮ್ಮ ಮಗನ ಜೊತೆಗೆ ಸೇರ್ಕೊಂಡು ಇನ್ನೂ ಹದಿಮೂರು ಜನ ಸೇರಿದ್ದಾರೆ ಇದ್ರೊಳಗೆ.
ಅಲ್ಲ, ನಿಮ್ ಮಗನೇ ಮೇನ್ ಇಲ್ಲ.
ನಮ್ಮ ಮಗನೇ ಮೈನು ಅಂತಂದ್ರೆ ನಮ್ಗೆ ಇಪ್ಪತ್ತು ವರ್ಷ ಅವ್ನು ನಮ್ಮ ಜೊತೆನೇ ಇರಲಿಲ್ಲ. ಅವನು ಹೊರದೇಶದಲ್ಲಿ ಇರೋದು, ಇಂಗ್ಲೆಂಡಲ್ಲಿ, ನಮ್ಮ ಹತ್ರಕ್ಕೂ ಬಂದಿಲ್ಲ ಅವನು. ಇದು ಆ ಹಿಂಗೆ ಅದೇ ಅದೇ ಒಂದು ಈಗ ಮರ್ಮ ಆಗಿ ಮಾಡಿ ಮಾಡಿರ್ತಾನೆ.
ನಿಮ್ಗೆ ಗೊತ್ತಿಲ್ಲದೆ ಅವರು ಅವರೇ ಮಾಡಿದಾರ ಅವರು.
ನನ್ನ ಮಗ ಅಂತ ಏನಿಲ್ಲ, ಅವ್ನು ಮಾಡೇ ಇರ್ತಾನೆ. ಸೈನ್ ಹಾಕಿದಾನಲ್ಲಿ, ಯಾರೋ ಈಗ ಬಿಟ್ಕೊಡ್ತಾ ಇಲ್ಲ.
ಇಲ್ಲಿ ಬಂದು ಸೈನ್ ಹಾಕಿದಾರ?
ಸೈನ್ ಹಾಕಿದಾನಂತ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೇಳಿದ್ರು. ಆದ್ರೆ ಅವನ ಸೈನ್ ಏನು ನಮ್ಗೆ ಇಲ್ಲಿವರೆಗೂ ಇಲ್ಲ ಇಲ್ಲ ಇಲ್ಲ.
ನೀವು ಅವ್ರನ್ನ ಕೇಳಿದ್ರ? ನೀವು ಅವ್ರು ಮಾತಾಡಿದ್ರ? ನೀವು ಅವ್ರು ಮಾತಾಡಿದ್ರ?
ನಾನ್ ಮಾತಾಡ್ತೀನಿ, ಅವ್ರ ತಂದೆ ಜೊತೆ ಅವನು ಮಾತೇ ಆಡಲ್ಲ. ಅವನು ಇಪ್ಪ
ನೀವು ಅವ್ರು ಕೇಳಿದಿರ ಹೋಗ್ಲಿ, ನೀವು ಮಾಡಿದಾರ ನಿಮ್ಮ ಮಗ?
ಇಲ್ಲ, ಅವನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ. ಎಲ್ಲಿ ಕೇಳಿ, ಯು ಕೆಲಿದ್ದಾನೆ, ಇಂಗ್ಲೆಂಡ್ಗೆ ಹೋಗಿದ್ದಾನೆ. ನಾನು ಹಾಕಿದ ತಕ್ಷಣನೇ ಸಾಹೇಬ್ರು ಕೊಟ್ಟಿದ್ದು ಇದೇ ವಿಷಯಕ್ಕೆ, ನನ್ನ ಮಗ ಏನಾದ್ರು ಇಲ್ಲಿದ್ರೆ ಆಗಿರೋದು ಐದೇ ದಿವಸ, ನೀವು ಫಸ್ಟ್ ಸ್ವಲ್ಪ ಒಂದು ಗಮನ ತಗೊಂಡು ಅವನು ಇದೇ ಏರಿಯಾದಲ್ಲಿ ಇರ್ಬೋದು, ನನ್ನ ಮಗ ಅಂತ ಏನಲ್ಲ, ಫಸ್ಟ್ ಅವನ್ನೇ ಇದು ಮಾಡಿ ಅಂದೆ. ಆದ್ರೆ ಅದನ್ನು ತುಂಬಾ ನಿರಾಕರಿಸ್ಕೊಂಡು ಒಂಥರ.
ಎಷ್ಟು ವರ್ಷ ಈಗ ಅವ್ನಿಗೆ?
ಅವನಿಗೀಗ ನಲ್ವತ್ತೇಳು ವರ್ಷ, ನಾವು ತಗೊಂಡು ನಲ್ವತ್ತು ವರ್ಷ ಜಮೀನು, ಅಲ್ಲಿ ಎರಡು ವರ್ಷದ ಹುಡುಗ ಕ್ರಯ ಮಾಡೋಕ್ಕಾಗತ್ತಾ? ಐದು ವರ್ಷದ ಹುಡುಗ ಕ್ರಯ ಮಾಡುತ್ತಾ? ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇದನ್ನೆಲ್ಲ ಕೇಳಿ ಎಲ್ಲಾ ಥರದಲ್ಲೂ ಬರೆದು ನಾನು ಕೊಟ್ಟಿದ್ದೀನಿ ಅದನ್ನ. ಆದ್ರೆ ಕ್ರಯ ಆಗಿರೋದು
ಈಗ ಕ್ರಯ ಆಗಿರೋದು ಯಾವಾಗ?
ಎಪ್ಪತ್ತಾರು ಎಂಬತ್ತೇಳು
ನಮ್ ನಾವು ತಗೊಂಡಿರೋದು ಕ್ರಯ ಆಗಿರೋದು
ಹಾ,
ನಮ್ಮ ಸಹಾಯ.
ಈಗ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಈಗ ಆಗಸ್ಟ್ ತಿಂಗಳಲ್ಲಿ.
ಯಾರ ಹೆಸರು ಆಗಿದೆ ಈಗ?
ಈಗ ಕಾಂತರಾಜ್ ಗಿರೀಶ್ ಅನ್ನೋರ ಹೆಸರಿಗಾಗಿದೆ.
ಯಾರು ಅವರು?
ನನ್ಗೆ ಗೊತ್ತಿಲ್ಲ, ಮಳವಳ್ಳಿಯವ್ರಂತೂ ಎಲ್ಲ ಪೇಪರು ಕೊಟ್ಟಿದ್ದೀನಿ ಈಗಾಗಲೇ. ನಾನು ಯಾವುದಕ್ಕೂ ಕ್ರಮ ತಗೋತಿಲ್ಲ. ಅವರೇನೋ ಬಡ್ಡಿ ವ್ಯವಹಾರ ಮಾಡ್ಕೊಂಡು ಈ ದಂಧೆ ಮಾಡ್ಕೊಳ್ಳೋಂಥವ್ರಿಗೆ ಅನುಕೂಲ ಮಾಡ್ಕೊಡ್ತಾರೆ. ನಮ್ಮಂಥವ್ರು ಹೋಯ್ತು ಅಂತ ಅಂದ್ರೆ ಆಚೆ ಕೂತ್ಕೊಳ್ಳಿ ಅಂತಾರೆ ರವಿಕುಮಾರ್. ಇಷ್ಟು ನಿಷ್ಠುರವಾಗಿ ಒಬ್ಬ ಹಿರಿಯ ನಾಗರಿಕರಿಗೆ ಮಾಡಿರೋದು ನಮ್ಮ ಮನಸ್ಸಿಗೆ ತುಂಬಾ ನೋವ.
ಎಸ್ ಪಿ ಅವ್ರ ಹತ್ರ ಹೋಗಿದ್ರಲ್ಲ, S
ಆ
S P ಏನ್ ಹೇಳಿದ್ರು?
P S P
S P ಅವ್ರು ತಕ್ಷಣ ಅವತ್ತು ನಾಗಮಂಗ್ಲಕ್ಕೆ ಹೋಗಿದ್ರು, ತಕ್ಷಣ ಫೋನ್ ಮಾಡಿದ್ರು ನಮ್ಗೆ, ಎಲ್ಲಿ ಹಿರಿಯ ನಾಗರಿಕರು ಇದು ಎಲ್ಲಾಗಿದೆ ಹಗರಣ ಕೇಳಿ ಅಂತ ಅಂದ್ಬಿಟ್ಟು ನನಗೆ ರೂಪಾ ಅಂತ ಅನ್ನೋರು ಇಪ್ಪತ್ತೊಂದನೇ ತಾರೀಕು ಮಾಡಿದ್ರು.
ಚಂದ್ರಣ್ಣ,
ಈ ತರ ನನ್ನ ನೋವನ್ನ ಹೇಳ್ಕೊಂಡೆ, ಬರ್ಲ ಅಂತಂದ್ರೆ ಇಲ್ಲ, ಈ ಪಿ ಸಿ ಆರ್ ಅಂತನೋ ಏನೋ ಅಂದ್ರು, ಟೌನ್ ಪೊಲೀಸ್ ಸ್ಟೇಷನ್ ಇದು ಹಗರಣ ಎಲ್ಲಾಗಿರೋದು ಅಂತ ತುಂಬಾ ವಿವರಣೆ ಕೇಳಿದ್ರು. ಈ ತರ ಆಗಿದೆ ಮಹಾಸ್ವಾಮಿ, ಇವ್ರು ತಗೊಂತಾನೆ ಇಲ್ಲ ಅಂತ ಅಂದಿದ್ದಕ್ಕೆ ನಾನು ಅಲ್ಲಿ ಹೇಳ್ತೀನಿ ಹೋಗಿ ಅಂದ್ರು. ನಾನು ತಕ್ಷಣ ಅವ್ರು ಹೇಳಿದ್ದಕ್ಕೆ ನಾನು ಮೈಸೂರಿಂದ ಪುನಃ ಮಳವಳ್ಳಿಗೆ ಬಂದು ಕೊಟ್ರೆ ನೀನ್ ಏನಕ್ಕೆ ಹೋಗಿದ್ದೆ ಅಂತ ಕೇಳ್ತಾರೆ ನಮ್ಮನ್ನ. ಮಂಡ್ಯಕ್ಕೆ ಏನಕ್ಕೆ ಹೋಗಿದ್ದೆ ಅಂತ ಕೇಳ್ತಾರೆ. ಮಂಡ್ಯ ಎಸ್ ಪಿ ಹತ್ರಕ್ಕೆ ಏನಕ್ಕಮ್ಮ ಹೋಗಿದ್ದೆ ಅಂತಾರೆ.
ನೀವ್ ಹೇಳಿದ್ರಲ್ಲ ವೆಂಕಟಲಕ್ಷ್ಮಿ ಹತ್ರ ಹೋಗಿದೆ,
ಇದು ಯಾರ ಹೆಸರು ಇದು? ಇದು
ನಾನು
ವೆಂಕಟಲಕ್ಷ್ಮಿ ಹತ್ರ ಹೇಳಿದ್ರಲ್ಲ, ಹುಡ್ಕೊಂಡು ಹೋಗಿದೆ.
ಹೇಳ್ ಹೇಳ್ದೆ ನಾನು, ನೀವು ಯಾರಿಗೋ
ಈ ಜಮೀನು ಯಾರ ಹೆಸರು ಇದು?
ಆ ಉಮಾಪತಿ ನಾನು
ಜಮೀನು ಯಾರ ಹೆಸರು? ಹೆಸರಲ್ಲಿ ನಿಮ್ಗೆ ಈಗ ಅಂದ್ರೆ ಈ ಮಳವಳ್ಳಿಲಿ ಏನಾಗಿದೆ, ಸುಮಾರು ಎಕರೆ ಈಗ ಹಿಂಗೆ ಖಾಸಗಿ
ಒಂದು ಎಕರೆ ಹನ್ನೆರಡು ಕುಂಟೆ ಸ್ವಾಮಿ.
ಅಲ್ಲ, ಹೌದು,
ಎಲ್ಲ ಇದಾಗ್ಬಿಟ್ಟಿದೆ. ಅದಕ್ಕೆ ಅದು ಈಗ ನಿಮ್ ಮಗ ಸ್ವಿಚ್ ಆನ್ ಮಾಡಿದ್ರೆ ಗೊತ್ತಾಗಿರೋದು ಏನದು ಅಂತ.
ಸ್ವಾಮಿ, ಅವನು ಇಪ್ಪತ್ತೊಂದು ವರ್ಷ ಆಯ್ತು ಅವನು ಹೋಗಿ.
ಅವನ್ ಸುಚ್ಚೇನಲ್ಲ, ಇದಕ್ಕೆ ದೊಡ್ಡ ಕೂಟನೇ ಸೇರಿದೆ ಇದು.
ಅವನು ನನ್ನ ಬಗ್ಗೆ ನನ್ನ ಬಗ್ಗೆ ಮಾರಣಾಂತಿಕ ಹಲ್ಲೆ ಮಾಡಿ ಅವನೊಬ್ಬ ಕ್ರೂರ ಮನುಷ್ಯ. ಅವನನ್ನ ನಾನು ಹೆಚ್ಚಿಂದ ಅವನು ಮರ್ತಿದ್ದೀನಿ. ನನ್ನ ಮಗ ಅಂತ ನಾನು ನಾನು ಒಪ್ಕೊಳ್ಳಲ್ಲ. ಅವನೊಬ್ಬ ಕಳ್ಳ, ಅವನು ಕಳ್ಳ. ಈಗ ನಾನು ನಾನೇನಾದ್ರು ತಪ್ಪು ಮಾಡಿದಾಗ ನನ್ನನ್ನು ಸರ್ಕಾರ ಏನು ಬೇಕಾದ್ರೆ ಕ್ರಮ ತಗೊಂಡು ನನ್ನ ಬಗ್ಗೆ ಎಲ್ಲ ಇದನ್ನು ಮಾಡ್ಬೋದು. ನನ್ನ ಮಗನ ತಪ್ಪು ಮಾಡಿದಾಗ ನಾನು ಹೇಳುವಂಥ ನನ್ನ ಶಕ್ತಿ ಇದೆ. ನನ್ನ ಮಗ ಅಂತ ನಾನು ಒಪ್ಕೊಳ್ಳಲ್ಲ. ಅವನಿಂದ ತುಂಬ ಅಪರಾಧ ಆಗಿದೆ. ಅವನು ತುಂಬ ಅಕ್ರಮವಾಗಿ ನಮಗೆ ತುಂಬ ತೊಂದರೆ ಕೊಟ್ಟಿದ್ದಾನೆ ಹಿರಿಯ ನಾಗರಿಕಾಗಿ. ಆ ಸ್ವತ್ತು ಭಗವಂತ ನಾನು ಕಷ್ಟಪಟ್ಟಿರೋದು ಅದು ಒಳ್ಳೇದಕ್ಕೆ ಸೇರಲಿ, ಮಕ್ಕಳಿಗೆ ಸೇರಲಿ, ಇಲ್ಲ ಅಂದರೆ ಒಳ್ಳೇದಕ್ಕೆ ಸೇರಲಿ. ನಾವು ಇರೋವರೆಗೂ ನಮ್ದಾಗಿರಲಿ ಸ್ವಾಮಿ. ಅಷ್ಟೇ ತಮ್ಮನ್ನು ನಾವು ಕೇಳಿ
ಇಲ್ಲಿವರೆಗೂ ಅವನಿಂದ ನಾವೇನು ಬೇಡಿಲ್ಲ. ಇಪ್ಪತ್ತೊಂದು ವರ್ಷ ಹೊರದೇಶದಲ್ಲಿ ಮಗನ್ನ ನಾವು ಸಾಕಿ ಕಳಿಸ್ತೀವಿ, ಒಬ್ಬನ ಕಳ್ಳನಾಗಿ ಮಾಡ್ಬಿಟ್ರು ಎಲ್ಲರೂ, ಮಾರಾಟ ಆಗ್ಬಿಟ್ಟಿದೆ.
ನಿಮ್ಗೆ ಗೊತ್ತಿಲ್ದಂಗೆ ಮಾರಾಟ. ಈಗ ನೀವು ಡಿ ಸಿ ಅವ್ರನ್ನ ಭೇಟಿ ಮಾಡಿ,
ತುಂಬ ಹಗರಣ ಸ್ವಾಮಿ. ಅದು
ಹಾ
ಡಿ ಸಿ ಅವ್ರ ಭೇಟಿ ಮಾಡಿ ಹಿರಿಯ ನಾಗರಿಕರ ಕಾಯ್ದೆದು ಒಂದು ಇದಿದೆ, ಸೆಕ್ಷನ್ ಇದೆ,
ಹಿನ್ನೆಲೆ
ಹಾ
ಅದ್ರ ಪ್ರಕಾರ ಅಪ್ಲಿಕೇಶನ್ ಕೆ ಸಿ ಕೋರ್ಟ್, ಡಿ ಸಿ ಕೋರ್ಟಲ್ಲಿ ಅದನ್ನ ಅದು ಖಾತೆ ರದ್ದಾಗತ್ತೆ.
ನಾವು ಸುದ್ದಿ ಮಾಡ್ತೀವಿ ಅದನ್ನ. ನೀವು ಒಂದು ಅಲ್ಲಿ ಮಾತಾಡಿ ಅಲ್ಲಿ.
ಹ್ಮ್
ನಮಗ್ ಗೊತ್ತಿಲ್ದಂಗೆ, ನಮ್ಮ ಸಹಿ ಇಲ್ದೇನೆ ಅಕ್ರಮ ಖಾತೆ ಆಗಿದೆ.
ಎಲ್ಲೋದ್ರು ಸುಮ್ಮನೆ ಕುಂಚ ಇರ್ತಾರೆ ಸ್ವಾಮಿ, ನಮ್ಮನ್ ಕುಂಚ ಇರ್ತಾರೆ.
ಈಗ ಇವತ್ತು ಬಿಡಿ, ಇವತ್ತು ಎಲ್ಲ ದಸರಾ, ಶ್ರೀರಂಗಪಟ್ಟಣ ದಸರಾದಲ್ಲಿ ಇರ್ತಾರೆ.
ಹಾ
ನಾಳೆ ನೀವು ಡಿ ಸಿ ಅವ್ರನ್ನ ಭೇಟಿ ಮಾಡಿ, ಆ, ನೀವು ಅವರು
ಹಾ
ಹಾ,
ಮನವಿ ಮನವಿ ಹಾಕಿ, ಆ ಕೋರ್ಟ್ ಡಿಸಿಷನ್ ಆಗಿ ಖಾತೆ ರದ್ದತಿಗೆ ಆದೇಶ ಬರುತ್ತೆ.
ಹೇಳಿ.
ವಾಪಸ್ ನಿಮ್ಮ ಹೆಸರು ಖಾತೆ ಆಗುತ್ತೆ.
ಇನ್ನೊಂದು ನಮ್ಮ ಮಳವಳ್ಳಿ ಅವ್ರು ಮಾಡಿದ ಅಕ್ರಮ ಮಾಡಿದಾರಲ್ಲ ಅಪರಾಧಿಗಳಿಗೆ, ಇವರು ಏನೇ ಅವರು ಏನು
ಅವ್ಯ ಬೇಡ, ನೀವು ಯಾಕೆ ತಲೆ ಕೆಡಿಸ್ಕೊಂಡ್ರೆ? ನಿಮ್ಮ ಆಸ್ತಿ ನೀವು ಉಳಿಸ್ಕೊಳ್ಳಿ.
ಹಾ
ಅವ್ರು ಹೇಳ್ದಂಗೆ ನಾಳೆ ಹೋಗಿ.
ಹಾಂ.
ಈಗ ನಾನೇನು ಮಧ್ಯ ಮಾಧ್ಯಮದ ಮುಖಾಂತರ.